ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇ ನೋಡ್ರಿ. ಸೊ ಇವತ್ತು ನಾ ವ್ಲಾಗ್ ಮಾಡಾಕತ್ತೇನೆ ಯಾಕಂತ ಹೇಳಿದ್ರೆ ನಾವು ಹೊರಗೆ ಹೋಗಕತ್ತೇವ್ರಿ. ಎಲ್ಲಂತ ಹೇಳಿದ್ರೆ ದೇವ್ರಿಗೆ ಹೋಗಕತ್ತೀವ್ರಿ ನಾವು. ಅಲ್ಲಿ ಹೋಗಿ ಏನೇನೆಲ್ಲ ಮಾಡ್ತೇವಿ ಮತ್ತು ಎದುರೊಳಗೆ ಹೋಗಾಕತ್ತೀವಿ, ಎಷ್ಟು ಮಂದಿ ಹೋಗಾಕತ್ತೇವಿ ಅನ್ನೋದೆಲ್ಲ ನಾನು ನಿಮ್ಗೆ ಹೇಳ್ತೇನಂತ್ರಿ. ನಮ್ಮ ವ್ಲಾಗ್ ಕಂಟಿನ್ಯೂ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ತಮನ್ನ, ನೀನು ರೆಡಿ ಆದಿ? ಇದ ಡ್ರೆಸ್ ಹಾಕೊಂಡೆ ನೀನ? ಇರ್ರಿ ತಗೋ, ಮತ್ತು ನಮ್ಮೆಲ್ಲ ಡ್ರೆಸ್ ಕೆಳಗಿನ ಮನ್ಯಾಗ ಅದಾವ, ಹೌದಿಲ್ಲ? ತಂದಿಲ್ಲ ನಾವಿಲ್ಲ. ಮೀನಾ ರೆಡಿ ಆದಿ?
ಹಾ,
ಚಲೋ ಕಾಣಕತ್ತಿ ತಗೋ. ಹೂವ ಶೂಸ್
ಶೂಸ್ ನೋಡಿ, ನನ್ನ ಶೂಸ್.
ಹ್ಞೂ ಮಸ್ತ್ ಅದಾವ ತಗೋ. ಬಾ ಹೋಗೋಣ ಅಂತ ಎಲ್ಲಾರು ಹೋಗಾಕತ್ತೀವಿ. ಬಾಯ್.
ತಡಿ, ಸುಬ್ಬಮ್ಮ ಬರ್ಲಿ.
ಹ್ಞೂ ಈಗ ಫೈನಲಿ ನೋಡ್ರಿ ನಾವು ಹೋಗಾಕತ್ತೇವಿ. ಮನೆಯಿಂದ ಹೊರಗಂತೂ ಬಂದೇವಿ. ಇಲ್ಲಿಗ ಆಟೋದೊಳಗೆ ಹೋಗ್ಬೇಕ್ರಿ ನಾವು. ಆಟೋ ಹುಡುಕಿ ಹೋಗೋದು ನೋಡ್ರಿ. ಈಗ ಅಂದ್ರೆ ಹೇಳಿದ್ರಿ ನಾವು ಒಬ್ರಿಗೆ, ಅವ್ರು ಬರ್ತಾರೋ ಇಲ್ಲೋ ಅಷ್ಟೇನು ಗೊತ್ತಿಲ್ಲ. ಈಗ ಅಲ್ಲಿ ಹೋಗಿ ಆಟೋ ನೋಡ್ತೀವಿ ಮೊದಲು. ಆಟೋದೊಳಗೆ ಹೋಗೋದಲ್ಲ ಲಕ್ಷ್ಮಿ ಇವತ್ತು.
ಹಾ, ಮಜಾ ಮಾಡೋದು.
ಇವತ್ತು ಮಸ್ತ್ ಮಜಾ ನೋಡಿ ಸಂಡೇ ಮನ್ಯಾಗಿದ್ದು.
ಉಪ್ಪ ನಿಂತಾರ.
ಹಾಂ ಬರ್ರಿ ಹೋಗೋ. ನಾನು, ಪುಪ್ಪು, ಸನಾಪ, ಸುಲ್ತಾನ್ ಭಯ್ಯ, ಯಾಸ್ಮೀನ, ತಮನ್ನಾ ನಾವೆಲ್ಲರೂ ಸೇರಿ ಹೋಗಾಕತ್ತೆ ನೋಡ್ರಿ. ಈಗ ಫೈನಲಿ ಆಟೋ ಅಂತೂ ಬಂದೈತಿ. ಈಗ ಹತ್ತಾಕತ್ತೆ ನೋಡ್ರಿ ನಾವು. ಹತ್ತ ಬನ್ನ ಹತ್ತ. ಈಗ ಫೈನಲ್ ನೋಡ್ರಿ ಆಟೋದೊಳಗಂತ ಹೊಂಟಿದ್ವಿ. ಯಾಸ್ಮೀನ ಏನ್ ಡಿಕ್ಕಿ ಒಳಗ್ ಕುಂತಿ?
ಹಾ, ಮಸ್ತ್ ಮಜಾ ಬರ್ತೈತಿ ಇಲ್ಲಿ.
ಇರ್ರಿ ತಗೋ ಕುಂದ್ರ. ಈಗ ನೋಡ್ರಿ ಹೋಗಾಕತ್ತೇವ್ರಿ ನಾವು ಯಮ್ನೂರ್ಗೆ.
ಹಾ,
ನೋಡ್ರಿ ಹೋಗೋವಾಗ ಇಲ್ಲೇ ಆಟೋ ನಿಲ್ಸಿದ್ವಿ. ಪುಪ್ಪು ಪೇರು ಅಂತ ತಗೊಂಡ್ ಬಂದಿ? ಪುಪ್ಪು ಪುಪ್ಪು ಪೇರು ಅಂತ ತಗೊಂಡಿ? ಹೋಗುವಾಗ ಹಂಗ ಏನ ಹಂಗ ಹೋಗೋದಂತೇಳಿ ಪುಪ್ಪು ಈಗ ಪೇರು ಅಂತ ತಗೊಂಡಾಳ. ಪೇರು ಅಂತ ತಿನ್ನಾಕತ್ತೆ ನೋಡ್ರಿ. ಇವ್ರಿಬ್ರು ನೋಡ್ರಿಪ್ಪ. ಇಲ್ಲ ತಮನ್ನ ಏನ ಮಕ್ಕೊಂದ್ ಬರಾಕತ್ತಿಲ್ ನೀ?
ನಿದ್ದೆ ಮಾಡಿಲ್ಲ ಆಕಿ ಒಂದ್ ಜಿಪ್ಪ.
ಜಿಪ್ ಏನ್ ಜಪ್ಪ ತಗೋರ್ ತಗೋ ತಿನ್ಕೊಂಡ್ ಬರ್ರಿ. ಇಲ್ಲಿ ನೋಡ್ರಿಪ್ಪ ನಾವು ಯಮ್ನೂರ್ಕಂತೂ ಬಂದ್ವಿ. ದರ್ಗಾಕ್ ಹೋಗಾಕಿಲ್ಲೇ ಸಕ್ರಿ, ಊದಿನ ಕಡ್ಡಿ, ಹೂ ಅದನ್ನೆಲ್ಲ ತಗೊಂಡು ಹೋಗಾಕತ್ತೀವಿ ನೋಡ್ರಿ ಇಲ್ಲಿ. ಈಗ ನೋಡ್ರಿಪ್ಪ ಎರಡು ದೇವ್ರಿಗೂ ಫಾತ್ಯಾಂಗ್ ಕೊಡಿಸಿ ಈಗ ಹೋಗಾಕತ್ತೀವಿ ನೋಡ್ರಿ ನಾವು ಹೊರಗೆ. ಅಲ್ಲಿ ಹೋಗಿ ಏನ್ ಮಾಡ್ತೇವೆ ನೋಡೋಣ ಬರ್ರಿ. ಫಸ್ಟ್ ಇದನ್ನ ಕೊಡ್ಬೇಕ್ರಿ ಅಲ್ಲಿ, ಅದನ್ನ ಕೊಟ್ಟು ಬರೋಣಂತ್ರಿ. ಈಗ ನೋಡ್ರಿಪ್ಪ ಎರಡು ದೇವ್ರಿಗೂ ಫಾತ್ಯಾಂಗ್ ಕೊಡಿಸಿ ಈಗ ಇಲ್ಲಿ ಬಂದೇವ್ರಿ ನಾವು. ಬಂದು ಈಗ ಹೋಗೋದ್ ನೋಡ್ರಿ. ನಮ್ಮ ಆಟೋ ಅಲ್ಲಿ ನಿಂತೈತಿ, ಅದ್ರಾಗ ಹತ್ತ್ ಹೋಗೋದ್ ನೋಡ್ರಿ. ಈಗ ಈಗ ನೋಡ್ರಿ ಮತ್ತೆ ಆಟೋದೊಳಗೆ ಹತ್ತಾಕತ್ವಿ ನಾವು. ಮತ್ತೆ ಅಲ್ಲಿ ಹೋಗಿ ನಾಷ್ಟ ಮಾಡ್ಕೊಂತ ಹೋಗೋದ್ ನೋಡ್ರಿ ಮುಂದೆ. ಯಾಸ್ಮಿನ, ಈಗ ಪುಪ್ಪೋರೆಲ್ಲ ಹೋಗ್ಯಾರ ಗೊತ್ತಾ?
ಹಾ, ಎಲ್ಲಿ ಹೋಗ್ಯಾರ?
ಬೆಳಗಿಂತ ಏನ್ ತಿಂದಿಲ್ಲ, ನಾಷ್ಟ ಮಾಡ್ಬೇಕಂತ ಹೇಳಿ ಏನ ತರಾಕ್ ಹೋಗ್ಯಾರ ಪುಪ್ಪು ಅವ್ರ.
ಹ್ಮ್,
ಏನ್ ತಗೊಂಡ್ ಬರ್ತಾರ ನೋಡೋನ್ ತಡಿ. ಮತ್ತ ಅವ್ರಲ್ಲಿ ಹೋಗ್ಯಾರ್ರಿ ಏನೇನ್ ತಗೊಂಡ್.
ದೋಸೆ ನೋಡಲ್ಲ ಹೆಂಗ ಆಗತ್ತಾವ.
ಹೌದು, ಇಲ್ಲೇ ದೋಸೆ ಅಂಗಡಿನ ಐತಿ, ಆದ್ರ ಅವ್ರ ಅಲ್ಲಿ ಹೋಗ್ಯಾರ್ರಿ. ಏನೇನ್ ತಗೊಂಡ್ ಬರ್ತಾರ ಗೊತ್ತಿಲ್ಲ, ಅವ್ರು ತಗೊಂಡ್ ಬರ್ತಾರ. ಈಗ ನಾಷ್ಟಕ್ಕ ನಾಷ್ಟ ಮಾಡಿ ಹೋಗೋದ್ ನೋಡ್ರಿ. ಎರಡು ದೇವ್ರ ಇದ್ರಿ ಇಲ್ಲಿ, ಎರಡು ದೇವ್ರಿಗೂ ಸಕ್ರಿ ಅದನ್ನೆಲ್ಲ ಓದಿಸ್ಕೊಂಡ್ ಎಲ್ಲಾರ ಬಗ್ಗೆ ಬೇಡ್ಕೊಂಡ್ ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಕುಂತೀಗ ಹೋಗಾಕತ್ತಿ ನೋಡ್ರಿ ನಾವ್. ಇಲ್ಲಿ ಯಾಸ್ಮಿನ ಇವತ್ ನೋಡಿ ಎಷ್ಟು ಗದ್ಲ ಐತಲ್ಲ, ಯಾಕೆ ಹೇಳ?
ಗದ್ಲ ಐತಿ ಇವತ್ತ, ಸಂಡೇ ಅಲ್ಲಿ ಇವತ್ತ.
ಹಾ ಇವತ್ ಸಂಡೇ ನೋಡ್ರಿಪ್ಪ. ಎಲ್ಲಿ ನೋಡ್ರಿ ಅಲ್ಲಿ ಎಷ್ಟು ಗದ್ಲ ಐತೆ ಅಂತ ಹೇಳಿದ್ರೆ ದರ್ಗಾ ಕಡೆ ಅಂತೂ ಬ್ಯಾಡ್ರಿ, ಸಿಕ್ಕಾಪಟ್ಟೆ ಗದ್ಲ ಐತ್ರಿ. ಇಲ್ಲಿ ಅಂಗಡಿ ಅವನ್ನೆಲ್ಲ ಎಷ್ಟು ಮಸ್ತ್ ಹಚ್ಚ ನೋಡಿ ಯಾಸ್ಮಿನ್. ಇಲ್ಲಿ ಟಡಿ ಬೇರೆ ಐತಿ, ಅದೈತಿ ಇದೈತಿ ಎಲ್ಲಾನು ಹಚ್ಚಾರ.
ಹ್ಮ್, ಅಲ್ಲಿ ನೋಡಿ, ಸೋನು ನಂಗ್ ಅಂಗಿ ಆ ಹುಡುಗಿ ಹಾಕೊಂಡ.
ಎಲ್ಲಿ? ಹಾ, ಆ ಹುಡುಗಿ ಹಾಕೊಂಡಾಳ ನೋಡ್ರಿ. ಅಮ್ಮು ಅಮ್ಮುಗತೇನ ಸೋನುಗತೆ ಹಂಗೈತ್ ನೋಡ್ರಿ ಇಲ್ಲಿ.
ಅಮ್ಮ ಅಲ್ಲ, ಸೋನುಗತೆ.
ಇಲ್ಲಂತೂ ಜಗ್ಗಿ ಮಂದಿ ಬಂದಾರ್ರಿ ಇವತ್ತಂತೂ. ಸಂಡೇ ಒಂದೈತಿ, ಅದ್ರಾಗ ಬಸ್ ಫ್ರೀ ಅದಾವಲ್ಲ.
ಅಂತ ರಿಕ್ಷಾದಾಗ ಕುಂತ ಬರ್ಬೇಕಲ್ಲ ನಾವು.
ಎಂತ ರಿಕ್ಷಾದೊಳಗ ಅಂತ ರಿಕ್ಷಾದೊಳಗ
ಅಲ್ಲೈತ್ ನೋಡ್ ದೊಡ್ಡದ, ಹಿಂದಿನ ಕುಂದಿರ್ಬೋದು ಮುಂದಿನ ಕುಂದಿರ್ಬೋದು.
ಅಂತ ರಿಕ್ಷಾದೊಳಗ ಅಷ್ಟೊಂದೇನು ಮಜಾ ಬರೋದಿಲ್ಲ.
ಸಾನಿಯಪ್ಪ, ಒಂದ್ ಟೆಡ್ಡಿ ಬೇರ್ ಕೊಡ್ತೀನ ಆಟೋಡಿ.
ನೀ ಕೇಳೋದ್ ದೊಡ್ಡದೆ, ನಾ ಹೇಳೋದ್ ದೊಡ್ಡದ. ಬಾ ತಗೊಂಡ್ ಬರೋಣ.
ಹ್ಮ್
ರೊಕ್ಕ ಎಷ್ಟ್ ತಂದಿ?
ಮೊದಲ್ ನೀನ್ ಕೊಡಸಂದ್ರೆ ರೊಕ್ಕ ಇಷ್ಟು ತಗೊಂಬಂದೆ.
ಕೊಡ್ಸನ್ ತಗೋ, ನಮ್ಮ ಹುಬ್ಳ್ಯಾಗ ಏನ್ ಕಡಿಮೆ ಆಗೈತಿ, ಬಾ ಅಲ್ಲೇ ಹೋಗೋಣಂತ.
ಹ್ಮ್ ಮಸ್ತ್ ಹಾಡ್ದ್ ಬಚ್ ಹಚ್ಕೊಂಡ್ ಬರತ್ತ ನೋಡು.
ಹ್ಮ್ ಹೊಲಕ್ ಹೋಗ್ ಬಂದಾರ ಅನ್ಸತ್ತೆ. ಪುಪ್ಪು ಅವ್ರೇನ ಇನ್ನೂ ತನಕ ಬರಲ್ಲ? ಅಲ್ಲಿ ಹೋಗ್ಯಾರ್ರಿ ಅವ್ರು ಗ್ರೀಸದನ್ ತರಾಕ. ಅಲ್ಲೇ ಅದ.
ಇವ್ರ ನಮ್ಮ ಮನಿ ಕಡೆ ಅದಾರ ಇವ್ರ.
ಯಾರ ಅವರು ಬಂದಿರ್ತಾರೆ ಇವತ್ತು ಸಂಡೇ ಅಲ್ಲ.
ಹ್ಮ್
ಜಗ್ಗಿ ರಶ್ ಐತ್ರಪ್ಪ. ಆದ್ರೂ
ನಮ್ಮ ಮನಿ ಕಡೆ ಬಂದಾರ ಅವ್ರು.
ಅವು ಇವು ಅಂಗಡಿ ಗಿಂಗಡಿ ಎಲ್ಲ ಮಸ್ತ್ ಅದಾವ, ಹೌದಲ್ಲ? ನೀ ಎಸದ ಬಂದಿ ಈಗ ಯಮ್ನೂರ್ಗ?
ನಾನ ಈ ಸಲ ಬಂದೇನಿ.
ನೀವಿಬ್ರು
ಒಂದ್ಸತ ಸಪ್ಯ ಸಪ್ಯಾಪ ಅಂತ ಕೂಡ ಬಂದ್ವಿ.
ಸಪಾಪರ್ ಜೊತಿ
ಹ್ಮ್ ಸಪ್ಯಾಪ ಜೇರಾಪ ಅವರೆಲ್ಲಾರು ಕೂಡಿ ಬಂದ್ವಿ.
ಹಂಗಾದ್ರೆ ಬಂದೀನಿ.
ಹ್ಮ್ ಅವಾಗ ಮಳಿ ಬಂದ್ಬಿಟ್ಟಿತ್ತು, ಎಲ್ಲಾ ಕೆರಿ ನೀರೆಲ್ಲಾ ರಾಡಿ ರಾಡಿ ರಾಡಿ.
ಇಲ್ಲಿ ತಗೋ. ಹೌದ,
ಅದ್ರೊಳಗ ಸ್ನಾನ ಮಾಡಿ ಹೋಗಿದ್ವಿ ನಾವ್.
ಅಲ್ಲಿ ಇದಕ್ ಹೋಗಿದ್ರೇನ್ ಹಳ್ಳಕ್ಕ?
ಹಾ, ಹಳ್ಳಕ್ ಹೋಗಿದ್ವಿ.
ಯಾವ್ದ ಹಳ್ಳ ಐತಲ್ಲ ಅದ? ಬೆಣ್ಣಿ ಹಳ್ಳ.
ಏ ನನಗ್ ಗೊತ್ತಿಲ್ಲ ಬಟ್
ಟಾಂಗಾ ಬಂದದ ನೋಡಿ, ಟಾಂಗಾ.
ಹಾ, ಅದ್ರೊಳಗ ಸವಾರಿ ಮಾಡಿಸ್ತೇನ. ಚಲೋ ಐತಲ್ಲ.
ನೀನು ಮಾ ಚಲೋ ಐತಿ. ತಮನ್ನ ತಮನ್ನ ಇಲ್ಲಿ ರಾಡಿ ಹಾಕೈತಿ. ಎಲ್ಲಿ ಹೋಗಾಕತ್ತಿ ನೀನ?
ಇಲ್ಲ ಕುಂದಿರ್ತೀನಿ ನಾನು.
ಥೂ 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 ಥೂ, ನಿಂದ ಇದ ನೋಡ್ರಿ, ನನ್ಗೆ ಗೊತ್ತಾಯ್ತು ನಿನಗ.
ಇಲ್ಲಿ ನೋಡಿಲ್ಲ ಹಿಂದೆಲ್ಲ ಏನೇನ್ ಇಟ್ಟಾರ ಇಲ್ಲಿ.
ಇಲ್ಲಿ ಮಕ್ಕೊಂದಾಳ್ರಿ ಆಕಿ. ಯವ್ವ, ಚಪ್ಲಿ ಕೆಳಗಿಳ್ರಿ.
ಎಲ್ಲಿ ಇಡ್ಬೇಕು ಚಪ್ಲಿ? ಅಲ್ಲಿ ಇಟ್ಕಂತೀಯನ?
ಇಲ್ಲ ಕೆಳಗ.
ತಗೋ ಇಡ.
ಹಾ ಹೇಳ್ದ ತಗೊಳ್ಳ, ಲಗು ಲಗು ಹೇಳ್ರಿ.
ನನ್ ತಮನ್ನ ಯಾಡು ಹಿಡಿ.
ನನ್ ಕೈಯಾಗ ರೊಕ್ಕ ಐತಿ, ಇಲ್ಕಂದ್ರ ಇದ್ ಮಾಡ್ಸಿದ್ದೆ ನಾ.
ಅಯ್ಯಯ್ಯೋ, ಏ ಅದ್ರೊಳಗಲ್ಲ, ಚೀಲದೊಳಗ ಹಾಕಿ.
ಏ ಈಕಿ ತಮನಾಗಂದಿಯ ನೀನ? ತಮನಾಗಂದಿಯಾ ನೀನ? ಭಾಳ ಚಲೋ ಕೆಲಸ ಮಾಡಿ ತಗೋ.
ಆಕಿ ಮೊದ್ಲ ಹುಂಬದ. ಇಲ್ಲ ಇಲ್ಲ ನಿಂತ ನೋಡು.
ಪುಪ್ಪವ್ರು ಬಂದಾರೇನ್ ಇಲ್ಲಿನು?
ಅವ್ರ ಹಾ, ಎರಡು ಒಂದ್ ಸಣ್ಣ ಒಂದ್.
ಎರಡು ದೇವ್ರು ಅದಾರ ಇಲ್ಲಿ. ಎರಡು ದೇವ್ರಿಗೂ ಫಾತೆ ಕೊಡ್ಸಿದ್ವಿ ನಾವು. ನೋಡ ಯಾಸ್ಮಿನ್, ಇವತ್ತು ಬಸ್ ಒಳಗೆ ಬರ್ಬೇ ಬರ್ಬೇಕಂತಿದ್ವಿ ನಾವು. ಗದ್ಲ ನೋಡಿದ್ದೇನೆ ಎಷ್ಟೈತಿ ಅಲ್ಲಿ ನೋಡಲ್ಲಿ ಬಸ್.
ಹ್ಮ್ ಅಲ್ಲಿ ನೋಡಲ್ಲ ಎಷ್ಟೈತಿ. ಹ್ಮ್
ಅಲ್ಲಿ ಬಸ್ಸಿಗೆ ನೋಡ್ರಿಪ್ಪ ಜನ ಹೆಂಗ್ ಮುಕುರ್ ಪಕ್ತಾರ ಅಂತ ಹೇಳಿದ್ರ, ಅದ ಸಿಹಿಗೆ ಅದೇನಾದ್ರೂ ಸ್ವೀಟಿಗೆ ಏನಂತಾರದ ಇರ್ಬಿ ಅಲ್ಲ, ಅದೇನ ಹಾರ್ತಿದಲ್ಲ ನೊಣ ನೊಣ ಬೇನ್ ಹತ್ತಿರ್ತೈತಲ್ಲ, ಹಂಗಾಗೈತಿ ನೋಡ್ರಿ ಅದ. ಬಸ್ ಎಲ್ಲಾ ತುಂಬಿ
ನೋಡಲ್ ಬಸ್ ಹೊಂಟೇತದ ಒಂದ್ ಸ್ವಲ್ಪ ಸ್ವಲ್ಪ.
ಮತ್ತ ಅಷ್ಟು ಗದ್ಲಿತ್ತಿ.
ಆದ್ರೂ ಹಂಗಾಗ್ತದ.
ಇವತ್ತ ನಾವ್ ಅದ್ರೊಳಗ ಬಸ್ ಒಳಗ್ ಬರ್ಬೇಕಂತಿದ್ವಿ ನೋಡ್.
ಆಟೋನು ಸಿಕ್ಕಿದ್ದಿಲ್ಲ, ಚಲೋ ಇದು ಪುಣ್ಯ ನಮ್ದು ಆಟೋ ಸಿಕ್ಕಿದ್ದು.
ಚಲೋ ಆತ ಆಟೋ ಸಿಕ್ಕಿದ್ದ. ಹ್ಮ್ ಬೇಕಂದ್ರ ಸುಳ್ಳ ನಾವ್ ಮತ್ತೆ ಬಸ್ನ್ಯಾಗ ನಿಂತ್ಕೊಂಡ್ ಆದ್ ಬಿಡ್ತ ಇದ್ ಬಿಡ್ತ ಚಪ್ಪಲ್ ಅಲ್ಲಿ ಹೋತ್ ಇಲ್ಲಿ ಹೋತ್ ಅನ್ಕೊಂತ ಬರ್ಬೇಕಾಗಿತ್ತು.
ಮತ್ ಜಗಳನಲ್ಲೇ
ಅದ್ರಾಗ ಮತ್ತ್ ಜಗಳ, ಒಬ್ರಿಗೆ ಸೀಟ್ ಸಿಕ್ತಿತ್ತು, ಒಬ್ರಿಗೆ ಸೀಟ್ ಸಿಕ್ತಿದ್ದಿಲ್ಲ. ಅದ್ರಾಗ ಸಂಡೇ ಅಲ್ಲಿ ಇವತ್ತ ಜಗ್ ಮಂದಿ ಬರ್ತಾವ.
ಜಗ್ಗಿ ಮಂದಿ ಬರ್ತಾರ.
ಪುಪ್ಪು ಅವ್ರು ಇನ್ನೂ ಬಂದಿಲ್ಲ ತಡಿ ನೋಡೋಣ.
ಲಿಂಗಾಯತ ಖಾನಾವಳಿ ಊಟ ಐತ್
ಹೋಗೋಣೇನ? ಬ್ಯಾಡ ಬಿಡ್, ಮತ್ತೆ ರೊಕ್ಕ ಹೋಗಾವ.
ಅಲ್ಲಿ ಚಪಾತಿ ಎಲ್ಲ ಕೊಡ್ತಾರ ನೋಡಿ.
ಬೇಡ, ಹಂಗ ಎಗ್ ರೈಸ್ ಗಿಗ್ ರೈಸ್ ತಿನ್ಕೊಂಡ್ ಹೋಗೋಣಂತ. ಇನ್ನೂ ಅವ್ರು ತಿನ್ಕ ಬರಲ್ಲ ನೋಡಿ ಪುಪ್ಪು ಅವ್ರು ಬರ್ರಿ ತಡಿ.
ಅವ್ರೇನ ಮಾಡತ್ತಾರ ತಡಿ.
ಏನಂತ ತಗೊಂಡ್ ಬಂದಿರಿ ನಾಷ್ಟಕ್ಕ?
ಎಗ್ ರೈಸ್, ಮಿರ್ಚಿ.
ಎಗ್ ರೈಸ್ ತಗೊಂಡ್ ಬಂದಿರಿ?
ನೋಡಲೆ, ಬಿಸಿ ಬಿಸಿ ಅದಾವ ಮಿರ್ಚಿ.
ಬಿಸಿ ಬಿಸಿ ಹೂವ ಸುಡಾಕತ್ತೈತಲ್ಲ ಇದು ಕೆಳಗಾದ್ರಡ ಮಸ್ತ್ ನೋಡ್ರಿ.
ಇಲ್ಲ ನೋಡಿ, ಮತ್ತೆ ಪೇಪರ್ ಅದ್ರೊಳಗೆ.
ಪೇಪರ್ ಇರೋ ತಗೋ ಹಂಗಂದ್ರ ಒಂದ್ರೊಳಗ ಎಲ್ಲಾರು ತಿನ್ನೋಣಂತ.
ಈಗ ನೋಡಿ ಮಕ್ಕಳತ್ತ.
ತಮ್ಮನ್ನ ತಮ್ಮನ್ನ ನೋಡಿ ಇಲ್ಲಿ ಮಕ್ಕೊಂತ ಬಿಟ್ಟ. ಈಗ ನೋಡ್ರಿ ನಾವಿಲ್ಲೇ ಆಟೋ ನಿಲ್ಸೇವಿ. ಯಾಕಂತ ಹೇಳಿದ್ರೆ ನಾಷ್ಟ ತಗೊಂಡ್ರೆ ಇಲ್ಲೇ ಹೊಲ್ದಾಗ ಕುಂತು ತಿಂದ್ರಾತಂತ ಹೇಳಿ ಬಂದೇವ್ರಿ. ಎಲ್ಲಾರು ಇಳ್ದಾರ್ರಿ. ಈಗ ಇಲ್ಲೇ ಕುಂತು ನಾಷ್ಟ ಮಾಡಿ ಹೋಗೋದು ನೋಡಿ. ಯಸ್ಮಿನ್ ಯಸ್ಮಿನ ಅಯ್ಯ ನೋಡ್ರಿಪ್ಪ, ಮಿರ್ಚಿ ಸ ಎಗ್ ರೈಸ್.
ಎಗ್ ರೈಸ್.
ತಮ್ಮನ್ನ ಅಲ್ಲಿ ಕುಂತು ನಾಕತಿ, ಪುಪ್ಪು ಅವ್ರೆಲ್ಲಾರು ಇಲ್ಲಿ ಕುಂತು ಉಣ್ಣಾಕತ್ತಾರ್ರಿ. ನಾವ ಈಗ ಇಲ್ಲಿ ಉಣ್ತೇವೆ ನೋಡ್ರಿ. ಈಗ ನೋಡ್ರಿಪ್ಪ ಎಲ್ಲಾರು ಊಟ ಅಂತೂ ಮಾಡಿದ್ವಿ. ಯಾಸ್ಮಿನ್ ಹೆಂಗಿತ್ತು ಎಗ್ ರೈಸ್?
ಹೊಟ್ಟೆ ತುಂಬ.
ಪುಪ್ಪು ಈಗ ಎಗ್ ರೈಸ್ ಬಜ್ಜಿ ಅಂತೂ ತಿನ್ಸಿದಿ, ಮತ್ತೇನಾದ್ರೂ ಎಲ್ಲಡ್ಕಿದ ವ್ಯವಸ್ಥೆ ಐತೇನ?
ಐತಿ ಅಲ್ಲೇ ಮುಂದೆ.
ಎಲ್ಲಿ ಮುಂದೆ ಐತಂತ ತಗೋ, ಟೆನ್ಷನ್ ಬೇಡ.
ಬಾರಿ ಗಿಡ ಆಯ್ತು ನೋಡಲ್.
ಹೋಗ ಹೋಗ.
ಅದ್ ಬಾರಿ ಹಣ್ಣಿನ ಗಿಡ ಆಯ್ತಲ್ವಾ?
ಬಾರಿ ನನ್ಗಿಲ್ಲ ಇದ ಹರ್ಕೊಂಡ್ ಬರ್ರಿ ಹೆಂಗಂದ್ರ ಬಾರಿ
ಇಲ್ಲ, ಬಾರಿ.
ಇರ್ಲಿ ತಗೋ. ಈಗಂತ ನೋಡ್ರಿ ಎಗ್ ರೈಸ್ ಅದನ್ನೆಲ್ಲ ಮಸ್ತ್ ತಿಂದು ಈಗ ಕುಂತೇವ್ರಿ ಆಟೋದೊಳಗ. ಈಗ ಹೋಗೋದ್ ನೋಡ್ ಮನಿಗೆ ಸರಳ. ಈಗಂತೂ ನೋಡ್ರಿ ಎಲ್ಲಾರ್ದು ಊಟ ಅದನ್ನೆಲ್ಲ ಮಾಡಿದ್ವಿ. ಈಗ ಮನಿಗ್ ಹೋಗಾಕತ್ತೇವಿ ನೋಡ್ರಿ ನಾವು. ಈಗ ನೋಡ್ರಿಪ್ಪ ನಾವು ಮನಿಗ್ ಹೋಗಾಕತ್ತೇವಿ. ಮನಿಗ್ ಹೋಗಾಗ ನೋಡ್ರಿಪ್ಪ ಎಷ್ಟ್ ಜೋರ್ ಮಳಿ ಬರಾಕತೈತಿ ಇಲ್ಲಿ. ಅಯ್ಯ ಹೋಗೇ ಬಿಡ್ತಿ ಮಳಿ, ಒಂದ್ ಸ್ವಲ್ಪ ಸ್ವಲ್ಪ ಅಷ್ಟೈತಿ. ಫೈನಲಿ ನೋಡ್ರಿಪ್ಪ ನಾವು ದರ್ಗಾಕಂತೂ ಹೋಗಿ ಬಂದ್ವಿ. ಈಗ ಮನಿಗೆ ಹೋಗಾಕತ್ತೇವಿ ನೋಡ್ರಿ. ಫೈನಲಿ ಮನೆಗಂತೂ ಬಂದ್ವಿ. ಈಗ ಮಮ್ಮಿಗೆ ಹೋಗಿ ಅದನ್ನೆಲ್ಲ ತಬ್ರುಕ್ ಅದನ್ನೆಲ್ಲ ಕೊಡ್ತೇನಂತ್ರಿ. ಮಮ್ಮಿ ಉಪ್ಪು ನಮಗ ಇದಕ್ಕೆ ಕರ್ಕೊಂಡ್ ಹೋಗಿದ್ಲ ಯಮ್ನೂರ.
ಓಮ್. ಎಮ್ನೂರು.
ಅಲ್ಲಿ ಹೋಗಿ ತಬ್ರುಕ್ ಅದನ್ನೆಲ್ಲ ತೊಗೊಂಡ್ ಬಂದೆ ನೋಡಿ. ತಕೊಂಡಿ ತಕೊ.
ತಕಂಡೆ ತಕಂಡ್ ಮತ್ತೆ ಹಾಕಿಟ್ಟೆ ಎಲ್ಲ ಡಬ್ಬಿ ಒಳಗೆ.
ಹೌದೇನ? ಫುಲ್ ಎಂಜಾಯ್ ಮಾಡಿದ್ವಿ ಬಿಡು ನಾವು ಆಟೋದೊಳಗೆ.
ಹೌದಾ?
ಹ್ಞೂ ಭಾರಿ ಮಜಾ ಬಂತು.
ಮಸ್ತ್ ಮಜಾ ಬಂದಿತ್ತು. ಹ್ಞೂ. ಏನ ಇದು ನೀರು ಬಂದತನಲ್ಲಿ ಹಳದಾಗ?
ಅದ್ರಾಗ ಅಲ್ಲಿ ಹೋಗಿಲ್ಲ ನಾವು, ಬರೀ ದರ್ಗಾಕ್ಕೆ ಅಷ್ಟು ಹೋಗಿ ಬಂದ್ವಿ.
ಹಾಂ, ಹೌದನ?
ಹ್ಞೂ ಮತ್ತೆ ಲೇಟ್ ಆಕಿತ್ತಲ್ಲ, ಹೋಗಿ ಬರ್ಬೇಕಂತ ಹೇಳಿದ್ರು.
ಹೌದು ಬಿಡು, ಮತ್ತೆ ಅದು ದೂರ ಐತೆ ಹಳಕ್ಕೆ ಅದಕ್ಕಂದ್ರೆ.
ಹ್ಞೂ
ಮತ್ತು ಮಳೆ ಮಾಡಿನ ದಿವಸ ಲಘು ಬಂದು ಚಲೋ ಆತ್ ನೀವು.
ಹುಬ್ಳಿಗೆ ಬರೋವಾಗ ಮಳೆ ಬಂತ.
ಬಂತನ?
ಹ್ಞೂ ಸೊ ನೋಡ್ರಿಪ್ಪ ನಾವು ಊರಿಗಂತೂ ಹೋಗಿ ಬಂದ್ವಿ.
ಹ್ಞೂ.
ಸೊ I hope ನಿಮ್ಗೆ ಇವತ್ತಿನ ನಮ್ಮ ಈ ವಿಡಿಯೋ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.